ವಿದ್ಯಾರ್ಥಿಗಳೇ, ಇಂದು 10ನೇ ತರಗತಿಯ ದೈಹಿಕ ಶಿಕ್ಷಣ ವಿಭಾಗದಲ್ಲಿ ಸಾಂಕ್ರಾಮಿಕ ರೋಗಗಳು ನೋಡೋಣ. ಸಾಂಕ್ರಾಮಿಕ ರೋಗಗಳು ಅಂತಂದರೆ ಹೆಸರೇ ಸೂಚಿಸುವಂತೆ ಸಾಂಕ್ರಾಮಿಕ ಎಲ್ಲಿಂದ ಬರ್ತಾವು? ಸಾಂಕ್ರಾಮಿಕ ರೋಗಗಳು ಹೆಚ್ಚಾಗಿ ಎಲ್ಲಿಂದ ಹರಡ್ತವೆ ಅಂದರೆ ಅಶುದ್ಧ ನೀರು ಅಲ್ವಾ? ನೀರಿನಿಂದಲೇ ನಮಗೆ ಅನೇಕ ರೀತಿಯ ರೋಗಗಳು ಬರ್ತವೆ. ಸಾಂಕ್ರಾಮಿಕ ರೋಗ ಒಬ್ಬರಿಂದ ಇನ್ನೊಬ್ಬರಿಗೆ ಸುಲಭವಾಗಿ ಹರಡುವ ರೋಗವಾಗಿದೆ. ಅಂದರೆ ಈ ರೋಗ ಒಬ್ಬರಿಗೆ ಬಂತು ಅಂದರೆ ಮತ್ತೊಬ್ಬರಿಗೆ ಶುರುವಾಕಂತ ಹೋಗುತ್ತೆ. ಯಾರಿಗಾದರೂ ಕೆಮ್ಮು ಬಂತು ಅಂದರೆ, ಕೆಮ್ಮಿದ್ರು ಅಂದರೆ ಗಾಳಿಯ ಮೂಲಕ ವೈರಾಣುಗಳು ಪಕ್ಕದವರಿಗೆ ಹರಡ್ತವೆ. ಅವರಿಗೆ ಮತ್ತೆ ಜ್ವರ, ಕೆಮ್ಮು, ನೆಗಡಿ ಸ್ಟಾರ್ಟ್ ಆಗ್ತವೆ. ಇದು ರೋಗಾಣುಗಳಿಂದ ಉಂಟಾಗುವ ರೋಗ. ಅಂದರೆ ರೋಗಾಣುಗಳು, ಕೀಟಾಣುಗಳು, ಅದರಿಂದ ಉಂಟಾಗುವ ರೋಗ. ಇದು ಮಾನವನಿಂದ ಮಾನವನಿಗೆ ಅಥವಾ ಪ್ರಾಣಿಯಿಂದ ಮಾನವನಿಗೆ ಹರಡುವ ರೋಗ. ಅಂದರೆ ಮಾನವನಿಂದ ಮಾನವನಿಗಾದರೂ ಬರ್ಬೋದು ಅಥವಾ ಪ್ರಾಣಿಗಳಿಂದ ಮಾನವನಿಗಾದರೂ ಕೂಡ ಬರ್ಬೋದು. ಸೋಂಕು ತಗುಲಿದ ವಸ್ತು ಅಥವಾ ವ್ಯಕ್ತಿಗಳ ಸಂಪರ್ಕದಿಂದ ಸಾಂಕ್ರಾಮಿಕ ರೋಗ ಹರಡುತ್ತದೆ. ಅಂದರೆ ಸೋಂಕು ತಗುಲಿದ ವಸ್ತು ಅಥವಾ ವ್ಯಕ್ತಿಗಳ ಸಂಪರ್ಕದಿಂದ, ಅಂದರೆ ಯಾವುದಾದ್ರೂ ಒಂದು ವಸ್ತುವಿನ ಮೇಲೆ ಆ ಕೀಟಾಣು ಹತ್ತಿತ್ತು, ಆ ವಸ್ತುವನ್ನು ನೀವು ಮುಟ್ಟಿದ್ರಿ, ಮುಟ್ಟಿದ ತಕ್ಷಣ ಬರಲ್ಲ, ಮುಟ್ಟಿ ಅಥವಾ ಮೂಗಿನ ಹತ್ರ ಏನೋ ಕೆರ್ಕೊಂಡ್ರಿ, ಅವು ಉಸಿರಿನ ಮೂಲಕ ಒಳಗೆ ಹೋಗುತ್ತೆ. ಅಥವಾ ಮುಟ್ಟಿ ಊಟ ಮಾಡೋದ್ರ ಮೂಲಕ ಏನಾರು ಆಹಾರ ತಿನ್ಬೇಕಾದ್ರೆ ಅದು ಹತ್ತಿತ್ತು ಅಂದರೆ, ದೇಹದ ಒಳಗೆ ಹೋಯ್ತು ಅಂದರೆ ಅಲ್ಲಿ ನಿಮಗೆ ರೋಗಗಳು ದೇಹದಲ್ಲಿ ಸ್ಟಾರ್ಟ್ ಆಗ್ತವೆ. ಅದರಲ್ಲಿ ಕೆಲವೊಂದು ರೋಗಗಳನ್ನ ನೋಡೋಣ. ಮೊದಲನೇದಾಗಿ ಮಲೇರಿಯಾ. ಮಲೇರಿಯಾ ನಮ್ಮ ದೇಶದಲ್ಲಿ ಬಹಳ ವರ್ಷಗಳಿಂದ ಕಾಡುತ್ತಿರುವ ಸಾಂಕ್ರಾಮಿಕ ರೋಗವಾಗಿದೆ. ಇದು ನಮ್ಮ ದೇಶದಲ್ಲಿ ಬಹಳಷ್ಟು ವರ್ಷಗಳಿಂದಲೂ ಇದೆ ಈ ಸಾಂಕ್ರಾಮಿಕ ರೋಗ. ಈ ರೋಗವು ಮೇ ಸೆಪ್ಟೆಂಬರ್ ವರೆಗೆ ಹೆಚ್ಚಾಗಿ ಕಾಣಬಹುದು. ಅಂದ್ರೆ ಮೇ ತಿಂಗಳಿಂದ ಸೆಪ್ಟೆಂಬರ್ ತಿಂಗಳವರೆಗೂ ಹೆಚ್ಚಾಗಿ ಕಾಣುತ್ತೆ. ಕಾರಣ ಏನಂದ್ರೆ ಅಲ್ಲಿ ಮಳೆಗಾಲದ ಪ್ರಾರಂಭ, ಅಲ್ಲಿ ಮಳೆಗಾಲ ಇರುತ್ತೆ ಆ ಸಮಯದಲ್ಲಿ ಹೆಚ್ಚಾಗಿ. ಕಾರಣ ಏನಪ್ಪಾ ಅಂದ್ರೆ ನಿಂತ ನೀರು, ಅಂದ್ರೆ ಎಲ್ಲಿ ಒಂದೇ ಕಡೆ ಸ್ಟೋರೇಜ್ ಆಗಿರುತ್ತಲ್ಲ ನೀರು, ಗುಂಡಿಗಳಲ್ಲಿ ಮತ್ತೆ ಕೆರೆಗಳು ಅಥವಾ ಬಾವಿಗಳು, ಅಲ್ಲಿಂದ ಅಲ್ಲ, ಕಡಿಮೆ ಪ್ರಮಾಣದಲ್ಲಿ ಅಲ್ಲಲ್ಲಿ ಗುಂಡಿಯಲ್ಲಿ ಶೇಖರಣೆ ಆಗಿರುತ್ತೆ. ಅಂತಹ ನೀರಿನಲ್ಲಿ ಗುಂಡಿ, ಬಚ್ಚಲಗುಂಡಿ, ಚರಂಡಿ, ಗದ್ದೆ ಮುಂತಾದ ನೀರಿನ ಸ್ಥಳಗಳಲ್ಲಿ ಸೊಳ್ಳೆಗಳು ಮೊಟ್ಟೆ ಇಟ್ಟು ಮರಿ ಮಾಡುತ್ತವೆ. ಆ ಪ್ರದೇಶದಲ್ಲಿರುವ ಜನರಿಗೆ ಈ ಸೊಳ್ಳೆಗಳು ಕಚ್ಚುತ್ತವೆ. ಅಂದ್ರೆ ನೋಡ್ರಿ, ಎಲ್ಲೆಲ್ಲಿ ಸೊಳ್ಳೆಗಳು ಸಾಂಕ್ರಾಮಿಕ ಕೀಟಗಳು ಪ್ರಾರಂಭವಾಗ್ತವೆ ಅಂದ್ರೆ ನಿಂತ ನೀರಿನಲ್ಲಿ ಹೆಚ್ಚಾಗಿ ಬೆಳೀತವೆ. ಕೊಚ್ಚೆ, ಗುಂಡಿ ಅಂದ್ರೆ ಕೊಚ್ಚೆ ಅಂದ್ರೆ ಗೊತ್ತಲ್ಲ, ಈ ತ್ಯಾಜ್ಯ ನೀರು, ಬಚ್ಚಲು ಮನೆಯಿಂದ ಚರಂಡಿಗಳಿಂದ ಬರುವಂತಹ ವೇಸ್ಟೇಜ್ ನೀರು, ಅಂತಹ ನೀರು ಒಂದು ಕಡೆ ಸ್ಟೋರೇಜ್ ಆಗಿದ್ದಾಗ ಅಲ್ಲಿ ಕೀಟಾಣುಗಳು ಹುಟ್ಟುತ್ತವೆ. ಚರಂಡಿಗಳಲ್ಲಿ ಯಥೇಚ್ಛವಾಗಿ ಸೊಳ್ಳೆಗಳು, ಕೀಟಾಣುಗಳು ಜಾಸ್ತಿ ಇರ್ತವೆ. ಅದೇ ರೀತಿ ಗದ್ದೆ ಅಂದ್ರೆ ತೋಟಗಳಲ್ಲಿ ಅಲ್ಲಿ ಯಾವಾಗಲೂ ನೀರು ನಿಂತಿರುತ್ತೆ, ಅಲ್ಲೂ ಕೂಡ ಸಾಂಕ್ರಾಮಿಕ ಕೀಟಗಳು ಹೆಚ್ಚಾಗಿರ್ತವೆ. ಆ ಸ್ಥಳಗಳಲ್ಲಿ ಏನ್ ಮಾಡ್ತವೆ, ಸೊಳ್ಳೆಗಳು ಮೊಟ್ಟೆಯನ್ನಿಟ್ಟು ಮರಿಗಳನ್ನು ಮಾಡಿ ಸೊಳ್ಳೆಯ ಪ್ರಮಾಣ ಹೆಚ್ಚು ಮಾಡ್ತವೆ. ಆ ಪ್ರದೇಶದಲ್ಲಿರುವ ಜನರಿಗೆ ಸೊಳ್ಳೆಗಳು ಕಚ್ಚುತ್ತವೆ. ಅಂದ್ರೆ ಮತ್ತೆ ಅಲ್ಲಿ ಆಟೋಮೆಟಿಕ್ ಆಗಿ ನೀವು ಹೊಲಗಳಂತೆ ಅಲ್ಲಿ ಇಲ್ಲಿ ಅಡ್ಡಾಡ್ತಿರ್ತೀರಿ, ಅವಾಗ ಸೊಳ್ಳೆಗಳು ಕಚ್ಚುತ್ತವೆ, ಅಲ್ಲಿಂದ ರೋಗದ ಲಕ್ಷಣಗಳು ಪ್ರಾರಂಭ ಆಗ್ತವೆ. ಪ್ರತಿದಿನ ಹೆಚ್ಚಿನ ಜ್ವರ ಬರಬಹುದು. ಅಂದ್ರೆ ದಿನನೂ ಕೂಡ ಜ್ವರ ಜಾಸ್ತಿ ಆಗ್ಬೋದು, ಜ್ವರ ಹೆಚ್ಚಾಗ್ಬೋದು. ಅಂದ್ರೆ ಸೊಳ್ಳೆ ಕಡಿದ ವ್ಯಕ್ತಿಗೆ. ಎಲ್ಲಾ ಸೊಳ್ಳೆಗಳು ಕಡಿದ್ರು ಕೂಡ ಜ್ವರ ಬರುತ್ತೆ ಅಂತ ಅಲ್ಲ ಅಲ್ವಾ ಸರ್? ದಿನಕ್ಕೆ ಒಂದರ ಸೊಳ್ಳೆ ಕಡ್ದೇ ಕಡಿತತೆ, ಮತ್ತೆ ಬಂದಿಲ್ಲ ಅನ್ಬೋದು. ಆದ್ರೆ ಅದರಲ್ಲಿ ರೋಗವಾಹಕ ಸೊಳ್ಳೆಗಳು ಇರ್ತವೆ, ಅಂತಹ ಸೊಳ್ಳೆಗಳು ಕಚ್ಚಬೇಕು. ಮಾಮೂಲಿ ಸೊಳ್ಳೆಗಳು ಕಚ್ಚಿದ್ರೆ ಏನೂ ಆಗಲ್ಲ, ಆದ್ರೆ ಅದರಲ್ಲಿ ರೋಗವಾಹಕ ಇರುವಂತಹ ಸೊಳ್ಳೆಗಳು ಕಚ್ಚಿದಾಗ ಮಾತ್ರ ಈ ತರ ಜ್ವರ ಅವು ಬರ್ತವೆ. ದಿನ ಬಿಟ್ಟು ದಿನ ಚಳಿ ಜ್ವರ ಬರಬಹುದು. ಅಂದ್ರೆ ನಿಮಗೆ ಬಂದಿರುತ್ತಾನೆ ಜ್ವರ ನಿಮ್ಮ ಇದರ ಜೀವನದಲ್ಲಿ, ಚಳಿ ಜ್ವರನು ಬರುತ್ತಾನೆ, ಮೈ ಸುಡೋದು, ಆಮೇಲೆ ವಿಪರೀತ ಚಳಿ ಅನ್ಸೋದು ಅಲ್ವಾ, ಮತ್ತೆ ಮೈ ಸುಡೋದು, ಚಳಿ ಅನ್ಸೋದು, ಈ ರೀತಿ ಇದ್ದೇ ಇರುತ್ತೆ. ಅದೇ ರೀತಿ ಈ ಜ್ವರಕ್ಕೆ ಮಲೇರಿಯಾ ಅಂತಲೂ ಕೂಡ ನಾವು ಭಾವಿಸ್ಬೋದು. ಅಂದ್ರೆ ಯಾವುದೇ ಒಂದು ಜ್ವರ ಬಂದ ತಕ್ಷಣ ಇದು ಡೆಂಗು, ಕಾಲರ, ಮಲೇರಿಯಾ ಅಂತ ನಾವು ಡಿಸೈಡ್ ಮಾಡೋಕ್ಕಾಗಲ್ಲ. ತಕ್ಷಣ ವೈದ್ಯರಲ್ಲಿಗೆ ಹೋಗಿ ನಾವು ಪರೀಕ್ಷೆ ಮಾಡಿಕೊಂಡಾಗ ಮಾತ್ರ ನಮಗೆ ಗೊತ್ತಾಗುತ್ತೆ. ಇನ್ನ ಹರಡುವಿಕೆಯ ವಿಧಾನಗಳು ಯಾವ ರೀತಿಯಪ್ಪ ಅಂತಂದ್ರೆ, ಈ ರೋಗವು ಅನಾಫಿಲಿಸ್ ಎಂಬ ಹೆಣ್ಣು ಸೊಳ್ಳೆಯ ಮೂಲಕ ಹರಡುತ್ತದೆ. ಯಾವುದು ಈ ಮಲೇರಿಯಾ ರೋಗ ಯಾವ ಸೊಳ್ಳೆಯಿಂದ ಬರುತ್ತೆ? ಅನಾಫಿಲಿಸ್
ಅನಾಫಿಲಿಸ್
ಎನ್ನುವ ಹೆಣ್ಣು ಸೊಳ್ಳೆಯಿಂದ ಬರುತ್ತೆ.
ಈ ಸೊಳ್ಳೆ ರೋಗಿಯನ್ನು ಕಚ್ಚಿ ರಕ್ತವನ್ನ ಹೀರಿಕೊಳ್ಳುತ್ತದೆ. ಅಂದ್ರೆ ಈ ಸೊಳ್ಳೆ ಕಡಿತು ಅಂದ ತಕ್ಷಣ ನಿಮ್ಮ ದೇಹದಲ್ಲಿರುವ ರಕ್ತವನ್ನ ಅವು ಎಳ್ಕೊಂತವೆ. ನಾವೇ ಹೇಗೆ ಹೊಟ್ಟೆಗೆ ಆಹಾರ ಊಟ ಮಾಡ್ತೀವಲ್ಲ, ಹಂಗೆ ಈ ಸೊಳ್ಳೆಗೆ ಏನಪ್ಪ ಆಹಾರ ಊಟ ಅಂದ್ರೆ ಏನು? ರಕ್ತವನ್ನ ಹೀರುವುದು. ರಕ್ತನೇ ಅವಕ್ಕೆ ಆಹಾರ. ನೀನು ಮನುಷ್ಯ ಪ್ರಾಣಿಗಳು ಅಂತ ಏನು ನೋಡಲ್ಲ, ಅವು ಎಲ್ಲೋ ಕಚ್ತಾವೋ ಅಲ್ಲಿ ರಕ್ತವನ್ನ ಹೀರ್ತವೆ. ಅವು ನೋಡು, ಸೂಜಿ ಸಣ್ಣಕ್ಕಿರುತ್ತೆ, ಅದು ಸ್ವಲ್ಪ ಚುಚ್ಚಿದಾಗ ನಮಗೆ ನೋವಾಗುತ್ತಾನೆ. ಆದ್ರೆ ಸೊಳ್ಳೆ ಕಚ್ಚಿದಾಗ ಒಂಚೂರು ಚುಟು ಚುಟು ಅಂತತೆ. ಅಂದ್ರೆ ಎಷ್ಟು ಸಣ್ಣ ನಾಳ ಇರುತ್ತದು, ಅದರ ಸೂಜಿಗಿನ ಸಣ್ಣ ನಾಳ ಅಷ್ಟು ಚೂಪಾಗಿರುತ್ತೆ. ಎಷ್ಟು ಕ್ಲೀನಾಗಿ ಅದು ಚರ್ಮವನ್ನು ಭೇದಿಸುತ್ತೆ ಮನುಷ್ಯಂದು ಅಂದ್ರೆ, ನೀವು ಆ ಸೂಕ್ಷ್ಮದರ್ಶಕ ಯಂತ್ರಗಳನ್ನು ನೋಡ್ಬೇಕು. ಸೊಳ್ಳೆ ಕಡಿಯಲ್ಲ, ಎಷ್ಟು ನೀಟಾಗಿ ಚರ್ಮ ಕಸಕ್ಕನ ಹೋಗುತ್ತದು, ರಕ್ತವನ್ನ ಹೀರಕ್ಕೆ ಪ್ರಾರಂಭ ಮಾಡುತ್ತೆ. ರಕ್ತದಲ್ಲಿರುವ ಪ್ಲಾಸ್ಮೋಡಿಯಂ ರೋಗಾಣುಗಳು ಸೊಳ್ಳೆಯ ದೇಹದಲ್ಲಿ ದ್ವಿಗುಣಗೊಳ್ಳುತ್ತವೆ. ಅನಂತರ ಆರೋಗ್ಯವಂತನಿಗೆ ಕಚ್ಚಿದಾಗ ಆರೋಗ್ಯವಂತನ ರಕ್ತಕ್ಕೆ ಪ್ಲಾಸ್ಮೋಡಿಯಂ ಸೇರಿಕೊಳ್ಳುವುದರ ಮೂಲಕ ರೋಗ ಹರಡುತ್ತದೆ. ನೋಡಿ, ಈ ಸೊಳ್ಳೆ ಏನ್ ಮಾಡುತ್ತೆ, ರಕ್ತವನ್ನು ಹೀರ್ಕೊಂಡ್ಮೇಲೆ ರಕ್ತದಲ್ಲಿರುವ ಪ್ಲಾಸ್ಮೋಡಿಯಂ ರೋಗಾಣುಗಳು ಸೊಳ್ಳೆಯ ದೇಹದಲ್ಲಿ ದ್ವಿಗುಣಗೊಳ್ತವೆ. ಅಂದ್ರೆ ಅದು ಒಂದ್ಸರಿ ಕಡಿತು ಅಂದ್ರೆ ಅದರ ದೇಹದಲ್ಲಿ ಆ ಪ್ಲಾಸ್ಮೋಡಿಯಂ ಅನ್ನೋ ಅಂಶಗಳು, ರೋಗಾಣುಗಳು ದ್ವಿಗುಣಗೊಳ್ತವೆ, ಜಾಸ್ತಿ ಆಗ್ತವೆ. ಅದೇ ಸೊಳ್ಳೆ ಆರೋಗ್ಯವಂತ ಮನುಷ್ಯನಿಗೆ ಕಚ್ಚಿದಾಗ ಮತ್ತೆ ಅಲ್ಲಿ ರೋಗಗಳು ಸ್ಟಾರ್ಟ್ ಆಗ್ತವೆ ಆ ಮನುಷ್ಯನಿಗೆ, ಅಲ್ವಾ? ಇದರ ನಿಯಂತ್ರಣ ನಾವು ಹೇಗೆ ಮಾಡಬೇಕು? ರೋಗ ಬರ್ದಂಗೆ, ಮಲೇರಿಯಾ ಬರ್ದಂಗೆ, ಜ್ವರ ಬರ್ದಂಗೆ ಅಂತಂದ್ರೆ, ಸೊಳ್ಳೆಗಳು ನಿಂತ ನೀರು, ಕೊಚ್ಚೆ, ಗುಂಡಿ, ಚರಂಡಿ, ಬಚ್ಚಲಗುಂಡಿ, ಗದ್ದೆ ಮುಂತಾದ ನೀರಿರುವ ಸ್ಥಳಗಳಲ್ಲಿ ಸೊಳ್ಳೆಗಳು ಬೆಳೆಯುವುದರಿಂದ ಆ ಪ್ರದೇಶಗಳಲ್ಲಿ ಸೊಳ್ಳೆಗಳ ನಿರ್ಮೂಲನಕ್ಕೆ ಕ್ರಿಮಿನಾಶಕ ಸಿಂಪಡಿಸಬೇಕು. ನೋಡ್ರಿ, ಎಲ್ಲಿ ಸೊಳ್ಳೆಗಳು ಯಥೇಚ್ಛವಾಗಿ ಬೆಳೀತವೆ ಆ ಗುಂಡಿಗಳಲ್ಲಿ, ಕೊಚ್ಚೆಯಲ್ಲಿ, ಚರಂಡಿಯಲ್ಲಿ, ಅಲ್ಲಿ ರೋಗ ನಾಶಕ ಈ ಏನು ಕ್ರಿಮಿನಾಶಕಗಳು ಇರ್ತವೆ ಅಂಥವನ್ನ ನಾವು ಹೆಚ್ಚಾಗಿ ಸಿಂಪಡಣೆ ಮಾಡ್ಬೇಕು ಅದಕ್ಕೆ. ಅವಾಗ ಆ ಸೊಳ್ಳೆಗಳ ಪ್ರಮಾಣ, ಸೊಳ್ಳೆಗಳು, ರೋಗಾಣುಗಳು ಎಲ್ಲವೂ ಕೂಡ ಸಾಯ್ತವೆ. ಇದರಿಂದ ರೋಗ ಬರೋದು ತಪ್ಪುತ್ತೆ. ಕೆಲವೊಂದ್ಸರಿ ಊರುಗಳಲ್ಲಿ ಗ್ರಾಮ ಪಂಚಾಯತಿಯವರು ಚರಂಡಿಗೆ ಊರಲ್ಲೆಲ್ಲ ಹೊಗೆ ಹಿಡ್ಕೊಂಡು ಹೋಗ್ತಾರೆ ನೋಡ್ರಿ, ಅಲ್ವಾ? ನೋಡಿದ್ದೀರಾ? ಗಾಡಿಗಳಲ್ಲಿ ಹೊಗೆ ಹಿಡ್ಕೊಂಡು ಹೋಗ್ತಾರೆ. ಆ ಹೊಗೆ ಸಿಂಪಡಣೆ ಮಾಡೋದ್ರ ಮೂಲಕ ಅಲ್ಲಿರುವ ಕೀಟಾಣುಗಳನ್ನ ಸಾಯಲಿ ಅನ್ನೋ ಒಂದು ಉದ್ದೇಶಕ್ಕೆ ಅವರು ಆ ರೀತಿ ಮಾಡ್ತಾರೆ. ಕ್ರಿಮಿನಾಶಕಗಳನ್ನ ಮನೆಯ ಸುತ್ತಮುತ್ತ ಸಿಂಪಡಿಸಬೇಕು. ಅಂದ್ರೆ ಕ್ರಿಮಿನಾಶಕಗಳು ನೋಡಿದಿರಲ್ಲ, ಔಷಧಿ ಹೊಲಗಳಿಗೆ ಹೊಡೆಯಲ್ಲ ಔಷಧಿ ಅಂತವ ಕ್ಯಾನಲ್ ಹಾಕೊಂಡು ಮನೆಯ ಸುತ್ತಮುತ್ತ ಎಲ್ಲೆಲ್ಲಿ ನೀರು ನಿಂತಿರುತ್ತೆ ಅಲ್ಲೆಲ್ಲ ಕೂಡ ಸಿಂಪಡಣೆ ಮಾಡಬೇಕು. ನಾವೇ ಮಾಡಬೇಕು ವೈಯಕ್ತಿಕವಾಗಿ. ನಮ್ಮ ಮನೆಗಳ ಹತ್ರ ನಾವು ಮಾಡ್ಕೊಂಡ್ರೆ ಆಟೋಮೆಟಿಕ್ ಆಗಿ ಸೊಳ್ಳೆಗಳ ಪ್ರಮಾಣ ಕಮ್ಮಿಯಾಗಿ ರೋಗಗಳು ಬರುವುದಿಲ್ಲ. ರಾತ್ರಿ ಮಲಗುವಾಗ ಸೊಳ್ಳೆ ಪರದೆ ಕಟ್ಟಿಕೊಂಡು ಮಲಗಬೇಕು. ನೀವೆಲ್ಲ ಸೊಳ್ಳೆ ಪರದೆ ಕಟ್ತೀರಾ ಮನೇಲಿ?
ಮಲಗ್ಬೇಕಾರೆ ಕಟ್ತೀರಾ? ಅವಾಗ ಸೊಳ್ಳೆ ಕಡಿಯಲ್ಲ. ಕಟ್ಲಿಲ್ಲ ಅಂದ್ರೆ ಸೊಳ್ಳೆಗಳು ಕಡಿತವೆ. ನಮಗೆ ನಿದ್ರಾ ಭಂಗವೂ ಆಗುತ್ತೆ. ಆಮೇಲೆ ಸೊಳ್ಳೆಗಳು ಕಿವಿ ಹತ್ರ ಬಂದು ಗುಯ್ ಅಂತಿರ್ತವೆ ಅಲ್ವಾ? ನಿದ್ದೆನೂ ಬರಲ್ಲ, ಜೊತೆಗೆ ಮತ್ತೆ ಮಲಗಿದರ ಹತ್ರ ಕಡಿತವೆ. ಅವೆಲ್ಲವೂ ಆಗಬಾರ್ದು ಅಂದ್ರೆ ಸೊಳ್ಳೆ ಪರದೆಗಳನ್ನ ಕಟ್ಟಿ ಮಲಗಬೇಕು. ಕಿಟಕಿ ಬಾಗಿಲುಗಳಿಗೆ ಸೊಳ್ಳೆ ತೂರದ ಜಾಲರಿ ಹಾಕಿಸಬೇಕು. ಅಂದ್ರೆ ಈಗೆಲ್ಲ ಮನೆಗಳಲ್ಲಿ ಹಾಕ್ಸ್ತಾ ಅಲ್ವಾ? ಒಂದು 3 ಕಿಟಕಿ ಇದ್ವು ಅಂದ್ರೆ ಅದ್ರಲ್ಲಿ ಒಂದು ಕಿಟಕಿ ಜಾಲರಿ ಹಾಕ್ತಾರೆ, ಇನ್ 2 ಕಿಟಕಿ ಬಿಟ್ಟಿರ್ತಾರೆ. ಅಂದ್ರೆ 2 ಕಿಟಕಿ ಕ್ಲೋಸ್ ಮಾಡಿ ನಿಮಗೆ ಗಾಳಿ ಬೇಕು ಅಂದ್ರೆ ಯಾವ್ದು ಜಾಲರಿ ಹಾಕಿರ್ತಾರಲ್ಲ ಅದನ್ನ ಹೊರಗೆ ಓಪನ್ ಮಾಡ್ಕೊಳಕ್ಕೆ ಗಾಳಿ ಬರಲಿ ಅಂತ. ಅವಾಗ ಸೊಳ್ಳೆ ಬರಲ್ಲ, ಒಳಗೆ ಜಾಲರಿ ಇರುತ್ತಲ್ಲ. ಇನ್ನೊಂದು ರೋಗ ಕಾಲರ. ಈ ಕಾಲರ ರೋಗ ಯಾವಾಗ ಹೇಗೆ ಹರಡುತ್ತೆ ಅನ್ನೋದನ್ನ ನಾವು ನೋಡೋಣ. ಇದು ಸಾಮಾನ್ಯವಾಗಿ ಮೇ ತಿಂಗಳಿನಿಂದ ಅಕ್ಟೋಬರ್ ತಿಂಗಳ ಒಳಗೆ ಹೆಚ್ಚಾಗಿ ಕಂಡುಬರುತ್ತದೆ. ಇದು ಸಹ ಮಳೆಗಾಲದ ರೋಗ. ಮೇ ತಿಂಗಳಿನಿಂದ ಅಕ್ಟೋಬರ್ ತಿಂಗಳ ಒಳಗೆ ಈ ರೋಗನೂ ಕೂಡ ಬರುತ್ತೆ. ಕಾಲರ ರೋಗವು ವಿಬ್ರಿಯೋ ಕಾಲರ ಎಂಬ ರೋಗಾಣುವಿನಿಂದ ಉಂಟಾಗುತ್ತದೆ. ಅಂದ್ರೆ ಇದರ ಯಾವ ರೋಗಾಣ? ವಿಬ್ರಿಯೋ ಕಾಲರ ಎನ್ನುವ ರೋಗಾಣುವಿನಿಂದ ಈ ಕಾಲರ ರೋಗ ಹರಡುತ್ತೆ. ಕಲುಷಿತ ಆಹಾರ, ಅದೇ ರೀತಿ ನೀರು ಕಾಲರ ಬರಲು ಕಾರಣವಾಗುತ್ತದೆ. ಅಂದ್ರೆ ಕಲುಷಿತ ಆಹಾರ, ನೀರು ಕುಡಿಯೋದ್ರಿಂದ, ಸೇವನೆ ಮಾಡೋದ್ರಿಂದ ಈ ಕಾಲರ ರೋಗ ಬರುತ್ತದೆ. ನೊಣಗಳು ಕಾಲರಾದ ಅತಿ ಭಯಂಕರ ವಾಹಕಗಳು. ಅಂದ್ರೆ ಈ ರೋಗದ ಮುಖ್ಯ ಸಂಚಾಲಕರು ಯಾರು ಅಂದ್ರೆ ನೊಣಗಳು. ಮಲೇರಿಯಾಕ್ಕೆ ಯಾವ ರೀತಿ ಸೊಳ್ಳೆ ಕಾರಣ ಆಗ್ತದೋ ಕಾಲರ ರೋಗಕ್ಕೆ ನೊಣಗಳು. ನೊಣಗಳು ಯಾರನ್ನ ಕಡಿತಾವ? ಯಾರನ್ನು ಕಡಿಯಲ್ಲ ಅಲ್ವಾ? ಆದರೆ ರೋಗ ತರ್ತವೆ. ಯಾಕೆಂದ್ರೆ ಎಲ್ಲಿ ಗಬ್ಬು ಗಲೀಜಿರುತ್ತೋ, ಮಲಮೂತ್ರ ವಿಸರ್ಜನೆ ಮಾಡಿರ್ತಾರೆ, ಅದ್ರ ಮೇಲೆ ಹೋಗಿ ಕುಂತಿರ್ತವೆ, ಮತ್ತೆ ಸೀದಾ ಬರ್ತವೆ ಅಲ್ವಾ? ನೀವು ಮನೆ ಒಳಗೆ ಊಟ ಮಾಡ್ತಿರ್ತೀರಿ, ಗೊತ್ತಿರಲ್ಲ, ತಟ್ಟೆಯಲ್ಲಿ ಆಹಾರ ಇರುತ್ತೆ, ಬಂದು ಅದ್ರ ಮೇಲೆ ಕುತ್ಕೊಂಡು ಮತ್ತೆ ಎದ್ದು ಹೋಗ್ತವೆ. ಆ ಕಾಲಿಗೆ ಅದಕ್ಕೆ ಅಂಟಿರುವಂತಹ ಕೀಟಾಣುಗಳು ಆಹಾರದಲ್ಲಿ ಬೆರೆತು ಅದನ್ನೇ ಆಹಾರವನ್ನು ಊಟ ಮಾಡಿದಾಗ ಏನಾಗುತ್ತೆ? ಕಾಲರ ರೋಗ ಬರುತ್ತೆ ಅಲ್ವಾ? ಆಶ್ಚರ್ಯ ಆಗುತ್ತೆ. ಆದ್ರೆ ರೋಗ ಬರೋದೇ ಹಂಗೆ. ನೀವು ಕುಡಿಯೋಕೆ ನೀರಿಟ್ಟಿರ್ತೀರ ಲೋಟದಲ್ಲಿ, ಅವಾಗ ಅಲ್ಲಿ ನೊಣ ಬಂದು ಕುಂತೆದ್ದು ಹೋಗಿರುತ್ತೆ, ನೀವು ನೋಡಿರಲ್ಲ, ಅದನ್ನ ಕುಡಿತೀರಿ, ಅಲ್ಲಿ ಕೂಡ ರೋಗಾಣುಗಳು ಇರ್ತವೆ. ಇದರ ಲಕ್ಷಣಗಳು ಯಾವ ರೀತಿ ಇದೆಯಪ್ಪ? ಕಾಲರ ರೋಗದ ಲಕ್ಷಣಗಳು ಯಾವ ರೀತಿ ಬರುತ್ತೆ ಅಂದ್ರೆ ಪದೇ ಪದೇ ವಾಂತಿ ಭೇದಿ ಆಗುತ್ತದೆ. ಅಂದ್ರೆ ಹಗಲೆಲ್ಲ ವಾಂತಿ, ಹಗಲೆಲ್ಲ ಭೇದಿ ಅಲ್ವಾ? ಇದು ಎಲ್ಲರಿಗೂ ಸರ್ವಸಾಮಾನ್ಯ ನಿಮಗೆ ಇದು ಬಂದಿರುತ್ತೆ ಅಲ್ವಾ? ಯಾವ ರೀತಿ ಕಷ್ಟ ಆಗುತ್ತೆ ವಾಮಿಟ್ ಬಂದಾಗ ಅಲ್ವಾ? ಭೇದಿಯಾದಾಗ ಬಹಳ ಮನುಷ್ಯ ಸುಸ್ತಾಗ್ತಾನೆ.
ಇನ್ನ ಈ ಭೇದಿ ಯಾವ ರೀತಿ ಆಗುತ್ತೆ ಕಾಲರ ಬಂದಿರೋ ವ್ಯಕ್ತಿಗೆ ಅಂದ್ರೆ, ಭೇದಿಯು ಅಕ್ಕಿ ತೊಳೆದ ನೀರಿನಂತೆ ದಿನಕ್ಕೆ 30-40 ಬಾರಿ ಆಗುತ್ತದೆ. ನೋಡ್ರಿ, ತೆಳ್ಳಗೆ 30ರಿಂದ 40 ಸಾರಿ ಅಂದ್ರೆ ಮನುಷ್ಯ ಇರ್ತಾನ? ಮನುಷ್ಯ ಇರ್ತಾನೆ ನಮ್ಮ ಅಷ್ಟೊಂದು ಅಷ್ಟು ಬಾರಿ ಆದ್ರೆ ಅಲ್ವಾ? ಕೆಲವು ಚಿತ್ರಗಳಲ್ಲಿ ತೋರಿಸುತ್ತಾರೆ, ಚಲನಚಿತ್ರಗಳಲ್ಲಿ ಏನೋ ಕಾಮಿಡಿಯಾಗಿ ಏನೋ ಒಂದು ಮಾತ್ರೆ ಹಾಕಿದ ತಕ್ಷಣ ಹೊಟ್ಟೆ ಹಿಡ್ಕೊಂಡು ಓಡೋಗೋದು, ಐದಾರು ಸರಿ ಹೋಗಿ ಬಂದ ತಕ್ಷಣ ಕುಸ್ತು ನೆಲ ಮೇಲೆ ಕುತ್ಕೊಂತಾರೆ ಅಲ್ವಾ? ಆದರೆ ಇದು ಹಂಗಲ್ಲ, ಕಂಟಿನ್ಯೂ ಇರುತ್ತೆ. ಅರ್ಧ ಗಂಟೆಗೆ ಕಾಲು ಗಂಟೆಗೆ ಒಂದ್ಸರಿ ಹೋಗಿ ಬರೋದು. ಅಂದರೆ ಮನುಷ್ಯನಲ್ಲಿ ನೀರಿನ ಪ್ರಮಾಣ ದೇಹದಲ್ಲಿ ಅಗಾಧವಾಗಿರ್ಬೇಕು. ಅದನ್ನ ಇದು ವಾಮಿಟ್ ಮತ್ತು ಬೇರಿಯ ಮೂಲಕ ಮನುಷ್ಯನಲ್ಲಿರುವ ನೀರಿನ ಪ್ರಮಾಣ ಎಲ್ಲ ಹೊರಗೆ ಹೋತು ಅಂದರೆ ಮನುಷ್ಯ ಬದುಕ್ತಾನ? ಬದುಕೋಕೆ ಸಾಧ್ಯ ಇಲ್ಲ. ತಕ್ಷಣ ವೈದ್ಯರ ಬಳಿ ಹೋಗಿ ಏನಪ್ಪ ಚಿಕಿತ್ಸೆ ತಗೋಬೇಕು. ಅದಕ್ಕೆ ಬೇಕಾದಂತಹ ಔಷಧೋಪಚಾರಗಳನ್ನು ತಗೊಂಡ್ರೆ ಮಾತ್ರ ಕಾಯಿಲೆ ವಾಸಿಯಾಗುತ್ತೆ. ಯಾರು ಅದನ್ನ ನೆಗ್ಲೆಕ್ಟ್ ಮಾಡಿದ್ರು ಅಂದರೆ ಕೆಲವರು ಜನ, ಎಷ್ಟೋ ಜನ ಸತ್ತಿದ್ದಾರೆ ಈ ರೋಗಗಳು ಬಂದು. ಗೊತ್ತಾಯ್ತಾ? ದೇಹದಲ್ಲಿ ನೀರಿನಾಂಶ ಬೇಗ ನಷ್ಟವಾಗುವುದರಿಂದ ರೋಗಿ ನಿತ್ರಾಣನಾಗಿ ಮೈ ತಣ್ಣಗಾಗುವುದು. ಅಂದ್ರೆ ನೀರಿನಾಂಶ ಬೇಗ ಕಮ್ಮಿ ಆಗೋದ್ರಿಂದ ಅವನು ನಿತ್ರಾಣ ಸ್ಥಿತಿಗೆ ಬಂದು ತಲುಪ್ತಾನೆ. ಮೈಗಳೆಲ್ಲ ದೇಹದ ಉಷ್ಣಾಂಶ ಎಲ್ಲ ತಣ್ಣಗಾಗ್ಬಿಡುತ್ತೆ. ರಕ್ತದ ಒತ್ತಡ ಕಡಿಮೆಯಾಗಿ ಹೊಟ್ಟೆ ನೋವು ವಿಪರೀತವಾಗಬಹುದು. ಅಂದ್ರೆ ರಕ್ತದ ಒತ್ತಡ ಕಡಿಮೆ ಪ್ರಮಾಣದಲ್ಲಿ ಆಗಿ, ಅಂದ್ರೆ BP ಅಂತ ಏನು ಕರಿತೀವಲ್ಲ, ಆ BP low BP ಆಗಿ ಹೊಟ್ಟೆ ನೋವು ಕೂಡ ವಿಪರೀತವಾಗಿ ಬರಬಹುದು. ಇನ್ನ ಹರಡುವಿಕೆಯ ವಿಧಾನ: ನೊಣಗಳು, ನುಸಿ, ಸೊಳ್ಳೆ, ಜಿರಳೆ ಮುಂತಾದವುಗಳ ಕಲುಷಿತ ನೀರು ಮಲಗಳ ಮೇಲೆ ಕುಳಿತು ನಂತರ ತೆರೆದ ಆಹಾರ ಪದಾರ್ಥಗಳ ಮೇಲೆ ಕುಳಿತುಕೊಳ್ಳುವುದರಿಂದ ರೋಗ ಹರಡುತ್ತದೆ. ಅಂದ್ರೆ ನೋಡ್ರಿ, ನೊಣಗಳು ಒಂದೇ ಅಲ್ಲ, ನುಸಿ, ಸೊಳ್ಳೆ. ನುಸಿ ಅಂದ್ರೆ ಗೊತ್ತಾ ನಿಮಗೆ? ಈ ಏನಾದ್ರು ಒಂದು ಇದು ಸಣ್ಣ ಪಿತಿ ಕೊಡ್ತಿರ್ತ ನೋಡ್ರಿ ಮೇಲೆ ಗರಿಗಳಿಗೆ, ಅಥವಾ ಕೆಲವು ಅಂಗಡಿಗಳ ಮುಂದೆ ಅದಕ್ಕೆ ಪೇಪರಿಗೆ ಒಂಚೂರು ಎಣ್ಣೆ ಹಚ್ಚಿ ಹಿಂಗೆ ಬಿಟ್ಟಿರ್ತಾರೆ, ಅವಕ್ಕೆಲ್ಲವೂ ಮೆತ್ತಿಗಿರ್ತಾವ ನೋಡ್ರಿ, ಅವು ನುಸಿ ಸಣ್ಣಕ್ಕಿರ್ತವೆ.
ಗುಂಗೆ ಹುಳ.
ಅದೇ ರೀತಿ ಜಿರಳೆ, ಜಿರಳೆ ಗೊತ್ತಲ್ಲ? ಇನ್ನೊಂದು ಪದ ಏನು ಉಪಯೋಗಿಸ್ತೀವಿ? ಜಂಡಿಗೆ ಹಾಕ್ತೀವಿ ಅಲ್ವಾ?
ಜೇಡ್ಕ.
ಅದು ಆ ಜಂಡಿಗಿನಿಂದಲೂ ಬರುವಂತ ಅವಕಾಶ ಇರುತ್ತೆ. ಕಲುಷಿತ ನೀರು ಮಲಗಳ ಮೇಲೆ ಕುಳಿತು ನಂತರ ತೆರೆದ ಆಹಾರದ ಪದಾರ್ಥಗಳ ಮೇಲೆ ಕುಳಿತುಕೊಳ್ಳುವುದರಿಂದ ಈ ರೋಗ ಹರಡುತ್ತೆ. ಸಾಮಾನ್ಯವಾಗಿ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡ್ತಿರ್ತಾರೆ, ಅಲ್ವಾ? ಸ್ವೀಟ್ ಇಟ್ಟಿರ್ತಾರೆ ಅಥವಾ ಬಿಸಿ ತಿಂಡಿ ಕೊಡ್ತೀವಿ ಅಂತ ಅಲ್ಲೇ ಮಾಡ್ತಿರ್ತಾರೆ. ಆ ರೋಡ್ ಸೈಡೆ ತಿಂತಿರ್ತೀರಿ. ಅಲ್ಲಿ ಆ ರೋಡಿನಲ್ಲಿ ಅಲ್ಲೇ ಚರಂಡಿಗಳು ಇರ್ತವೆ, ವಾಹನಗಳು ಓಡಾಡ್ತಿರ್ತವೆ, ವಿಪರೀತ ಗಾಳಿ ಧೂಳು, ಅನೇಕ ರೀತಿಯ ಸೊಳ್ಳೆಗಳು, ನೊಣಗಳು, ಜಿರಳೆ, ನುಸೆ ಎಲ್ಲವೂ ಆ ಆಹಾರ ಪದಾರ್ಥಗಳ ಮೇಲೆ ಅಲ್ಲೇ ಆಡ್ತಿರ್ತವೆ ಅಲ್ವಾ? ಆವಾಗಲೇ ರೋಗ ಬರೋದು, ಹೊಟ್ಟೆ ಕೆಡೋದು ಅಲ್ವಾ? ವಾಂತಿ ಭೇದಿ ಆಗಿ ಓಡೋಗೋದು ಆವಾಗಲೇ ಸ್ಟಾರ್ಟ್ ಆಗೋದು. ಅದಕ್ಕೋಸ್ಕರ ಹೊರಗಿನ ತಿಂಡಿಗಳನ್ನು ಆದಷ್ಟು ತಿನ್ನಬಾರ್ದು. ಏನೇ ಆದರೂ ಕೂಡ ಮನೆಯಲ್ಲೇ ಮಾಡಿಸಿಕೊಂಡು ತಿನ್ನಬೇಕು.
ತಿನ್ನಬೇಕು.
ಇನ್ನು ನಿಯಂತ್ರಣ ಮತ್ತು ಅವುಗಳಿಗಾಗಿ ಮುಂಜಾಗ್ರತಾ ಕ್ರಮಗಳು ಅಂದರೆ ಯಾವ ರೀತಿ ನಾವು ನಿಯಂತ್ರಣ ಮಾಡಬೇಕು, ಯಾವ ರೀತಿ ಮುಂಜಾಗ್ರತಾ ಕ್ರಮವನ್ನು ನಾವು ವಹಿಸಬೇಕು ಅನ್ನೋದನ್ನ ನೋಡೋಣ. ರೋಗಿಯ ಮಲಮೂತ್ರ ವಾಂತಿಗಳನ್ನು ಕ್ರೇಸಲ್ ದ್ರಾವಣ ಹಾಕಿರುವ ನೀರಿನಲ್ಲಿ ಹಾಕಿ 1-1.5 ಗಂಟೆ ನಂತರ ಅದನ್ನು ಹೂಳಬೇಕು ಅಥವಾ ಸುಡಬೇಕು. ಅಂದರೆ ಯಾರ್ದ ಕಾಲರ ಬಂದಿರುವಂತಹ ರೋಗಿಯ ಮಲಮೂತ್ರ ವಾಂತಿಗಳನ್ನು ಅವರೇನು ವಿಸರ್ಜನೆ ಮಾಡ್ತಾರಲ್ಲ ಅಂಥವು ಎಲ್ಲಿ ಬೇಕಲ್ಲಿ ಮಾಡಿಸ್ಬಾರ್ದು. ಅವನ್ನ ಏನು ಮಾಡಬೇಕು ಅಂದರೆ ಕ್ರೇಸಾಲ್ ಎನ್ನುವ ಒಂದು ದ್ರಾವಣ ಬರುತ್ತೆ, ಕೆಮಿಕಲ್. ಆ ಕೆಮಿಕಲ್ ಅದರಲ್ಲಿ ಮಿಕ್ಸ್ ಮಾಡಿ 1-2 ಗಂಟೆಯ ನಂತರ, ಯಾಕೆ 2 ಗಂಟೆಯ ನಂತರ ಅಂದರೆ ಆ ದ್ರಾವಣದಿಂದಾಗಿ ಅದರಲ್ಲಿರುವ ಕೀಟಾಣುಗಳೆಲ್ಲವೂ ಕೂಡ ಸಾಯ್ತವೆ. ಆಮೇಲೆ ಒಂದು ಗುಂಡಿಯಲ್ಲಿ ಹಾಕಿ ಮುಚ್ಚಬೇಕು. ಯಾಕೆಂದ್ರೆ ಇನ್ನೊಬ್ರಿಗೆ ಹರಡುತ್ತದು. ನೀವು ಹಂಗೆ ಮೇಲೆ ಎಲ್ಲರ ಚೆಲ್ಲಿದ್ರೆ ಅಲ್ಲಿ ಯಾರೋ ಓಡಾಡ್ತಾರೆ, ಕಾಲಿಗೆ ಹತ್ತುತ್ತೆ ಅಲ್ವಾ? ಅದನ್ನೇ ತುಳ್ಕೊಂಡು ಮನೆ ಒಳಗೆ ಬರ್ತಾರೆ, ಅವಾಗ ಕೀಟಾಣುಗಳು ಎಲ್ಲರಿಗೂ ಹತ್ತವೆ ಅನ್ನೋ ಒಂದು ಉದ್ದೇಶಕ್ಕೆ. ರೋಗಿಯ ಬಟ್ಟೆಗಳನ್ನು ಕ್ರೇಸಲ್ ದ್ರಾವಣದಲ್ಲಿ ಅದ್ದಿ 1 ಗಂಟೆಯ ನಂತರ ಬಿಸಿ ನೀರಿನಲ್ಲಿ ಕುದಿಸಿ ಅದನ್ನು ಸೋಪಿನಿಂದ ಒಗೆದು ಒಣಗಿಸಿ ಉಪಯೋಗಿಸಬೇಕು ಅಥವಾ ಸುಡಬೇಕು. ಏನು ಈ ಕಾಲರ ಬಂದಿರುವ ರೋಗಿಯ ಬಟ್ಟೆಗಳು ಇರ್ತವೆ ಕೂಡ, ಆ ಬಟ್ಟೆಯನ್ನ ದ್ರಾವಣದಲ್ಲಿ ಕೇಸಾಲ್, ಎಂಥ ದ್ರಾವಣ? ಕ್ರೇಸಾಲ್ ದ್ರಾವಣ, ಕ್ರೇಸಾಲ್. ಆ ದ್ರಾವಣದಲ್ಲಿ ಹಾಕಿರುವ ನೀರಿನಲ್ಲಿ 1.5 ಗಂಟೆ ನೆನೆ ಇಡಬೇಕು. ನಂತರ ಬಿಸಿ ನೀರಲ್ಲಿ ಕುದಿಸಿ ಅದನ್ನ ಸೋಪಿನಿಂದ ಒಗೆದು ಒಣ ಹಾಕಬೇಕು. ಅವಾಗ ಆ ಏನು ರೋಗಾಣುಗಳು ಸಾಯ್ತವೆ. ಎಲೆಕ್ಟ್ರಾಲ್, ನಿಂಬೆ ರಸ, ನೀರು ಮಜ್ಜಿಗೆ, ಎಳನೀರುಗಳನ್ನು ಹೆಚ್ಚಾಗಿ ರೋಗಿಗೆ ಕೊಡಬಹುದು. ಅಂದ್ರೆ ಈ ಕಾಲರ ಬಂದಿರುವಂತಹ ರೋಗಿಗೆ ಹೆಚ್ಚಾಗಿ ನೀರಿನ ಅಂಶವನ್ನ ಊಟಕ್ಕೆ ಕೊಡಬೇಕು. ಎಲೆಕ್ಟ್ರಾಲ್, ನಿಂಬೆ ರಸದ ನೀರು, ಅದೇ ರೀತಿಯಾಗಿ ನೀರು, ಮಜ್ಜಿಗೆ, ಎಳನೀರುಗಳು ಹೀಗೆ ಹೆಚ್ಚಾಗಿ ರೋಗಿಗಳಿಗೆ ಕುಡಿಯೋದಕ್ಕೆ ಕೊಡಬೇಕು. ಇನ್ನು ಕ್ಷಯರೋಗ ನೋಡೋಣ, ಯಾವ ರೀತಿ ಕ್ಷಯರೋಗ ಬರುತ್ತೆ ಅನ್ನೋದನ್ನ ನೋಡೋಣ.
ಕ್ಷಯ ಒಂದು ಸಾಂಕ್ರಾಮಿಕ ರೋಗವಾಗಿದ್ದು, ಈ ರೋಗವು ಶ್ವಾಸಕೋಶಕ್ಕೆ ಸಂಬಂಧಿಸಿದ ಅಂಗಗಳಲ್ಲೂ ಹಾಗೂ ಇತರ ಅಂಗಗಳಲ್ಲೂ ಕಾಣಿಸಿಕೊಂಡು ಬೆಳೆಯುತ್ತದೆ. ಅಂದರೆ ಕ್ಷಯ ಶ್ವಾಸಕೋಶದ ಅಂಗಗಳಿಗೆ, ಶ್ವಾಸಕೋಶ ಅಂಗಗಳಿಗೆ ಇದು ಹೆಚ್ಚಾಗಿ ಹಾನಿಯನ್ನ ಮಾಡುತ್ತೆ. ಯಾವ ರೋಗ?
ಕ್ಷಯ.
ಕ್ಷಯ ರೋಗ. ಇದು ಕಲುಷಿತ ವಾತಾವರಣದಿಂದ ಬರುತ್ತೆ. ಕ್ಷಯ ರೋಗ ಇದು ಸಹ ಕಲುಷಿತ ವಾತಾವರಣದಿಂದ ಬರುವ ಒಂದು ರೋಗವಾಗಿದೆ. ಮಾನವರು ಮತ್ತು ಪ್ರಾಣಿಗಳಿಂದ ಇದು ಕೂಡ ಹರಡುತ್ತೆ. ಯಾರಿಂದ ಹರಡುತ್ತೆ? ಮಾನವ ಅಥವಾ ಪ್ರಾಣಿಗಳಿಂದ ಇದು ಸಹ ಈ ರೋಗ ಹರಡುತ್ತೆ. ಇದು ಮೈಕ್ರೋ ಬ್ಯಾಕ್ಟೀರಿಯಂ ಟ್ಯೂಬರ್ಕ್ಯುಲೋಸಿಸ್ ನಿಂದ ಉಂಟಾಗುತ್ತದೆ. ಅಂದ್ರೆ ಇದು ಮೈಕ್ರೋ ಬ್ಯಾಕ್ಟೀರಿಯಂ ಟ್ಯೂಬರ್ಕ್ಯುಲೋಸಿಸ್ ನಿಂದ ಉಂಟಾಗುತ್ತೆ. ಇದು ಒಂದು ರೀತಿಯ ರೋಗಾಣು. ಇದಕ್ಕೆ ಹೆಸರು ಕೊಟ್ಟಿರೋದು ಏನಂತ? ಮೈಕ್ರೋ ಬ್ಯಾಕ್ಟೀರಿಯಂ ಟ್ಯೂಬರ್ಕ್ಯುಲೋಸಿಸ್ ಅನ್ನುವ ಒಂದು ರೋಗಾಣುವಿನಿಂದ ಇದು ಹರಡುತ್ತೆ ಕ್ಷಯ ರೋಗ. ರೋಗಾಣು ರೋಗಿಯ ಕೆಮ್ಮಿನ ಸೀನಿನ ಮೂಲಕ ತೀವ್ರವಾಗಿ ಹರಡುತ್ತೆ. ಕ್ಷಯ ರೋಗ ಹೇಗೆ ಹರಡುತ್ತೆ? ಕೆಮ್ಮು ಮತ್ತು ಸೀನು ಅಲ್ವಾ? ಕೆಮ್ತಿರಲ್ಲ ಅದರಿಂದಲೂ, ಮತ್ತೆ ಸೀನ್ತಿರಲ್ಲ ಅದರಿಂದಲೂ ಕೂಡ ಈ ಕ್ಷಯ ರೋಗ ಹೆಚ್ಚಾಗಿ ಹರಡುತ್ತೆ. ಇನ್ನ ಲಕ್ಷಣಗಳು ಯಾವ ರೀತಿ ಇರ್ತವೆ? ಕಫ ಕೂಡಿದ ಕೆಮ್ಮು 15 ದಿನಗಳಾದರೂ ವಾಸಿಯಾಗುವುದಿಲ್ಲ. ಅಂದ್ರೆ ಕಫದಿಂದ ಕೂಡಿರುವ ಕೆಮ್ಮು, ಈ ಕಫ ಬರ್ತಿರುತ್ತೆ ನೆಗಡೆ ಶೀತ ಆಗಿ, ಆ ಶೀತದಿಂದ ಬೇಗ ವಾಸಿಯಾಗಲ್ಲ, ಅಲ್ಲಿ ಕಫ ಆಗಿರುತ್ತೆ, ಅದು 15 ದಿನಗಳಾದರೂ ಕೂಡ ಕಮ್ಮಿ ಆಗಲ್ಲ. ಇನ್ನ ಕಫದಲ್ಲಿ ರಕ್ತ ಬರುತ್ತದೆ. ಅಂದ್ರೆ ಏನ್ ಬರುತ್ತೆ? ಕೆಮ್ಮುವಾಗ ಕಫದಲ್ಲಿ ರಕ್ತ ಬರುತ್ತೆ. ಜ್ವರ ಪದೇ ಪದೇ ಕಾಣಿಸಿಕೊಳ್ಳುತ್ತದೆ. ಅಂದ್ರೆ ಹಗಲೆಲ್ಲ ಜ್ವರ ಬಿಡೋದು ಬರೋದು ಬಿಡೋದು ಬರೋದು, ಈ ಜ್ವರ ಕಾಣಿಸಿಕೊಳ್ಳುತ್ತೆ. ಎದೆ ನೋಯುತ್ತದೆ. ಏನ್ ನೋಯುತ್ತೆ?
ಎದೆ ನೋವುತ್ತದೆ.
ಎದೆ ನೋಯುತ್ತದೆ. ಆ ರೀತಿ ಜೀರ್ಣಶಕ್ತಿಯು ಸಹ ರೋಗಿಯಲ್ಲಿ ಕುಂದುತ್ತೆ. ಅಂದ್ರೆ ನೀವು ಊಟ ಮಾಡಿದಂತ ಆಹಾರ ಹೊಟ್ಟೆಯಲ್ಲಿ ಕರಗದೆ ಹೊಟ್ಟೆ ನೋವು ಬರುತ್ತೆ. ಕರಗಬೇಕಲ್ಲ, ಡೈಜೆಷನ್ ಆಗಲ್ಲ, ಶಕ್ತಿ ಇರಲ್ಲ ಒಳಗೆ. ಯಾಕೆ ಕಾರಣ? ಕ್ಷಯ ರೋಗ ಬಂದಿರುತ್ತೆ, ಅದಕ್ಕೋಸ್ಕರ. ದುರ್ಬಲತೆ ಹೆಚ್ಚಾಗುತ್ತಾ ಹೋಗುತ್ತದೆ. ಅಂದ್ರೆ ದುರ್ಬಲತೆ ಅಂದ್ರೆ ಏನು? ನಿಮ್ಮಲ್ಲಿ ಶಕ್ತಿ ಅನ್ನೋದೇ ಇರಲ್ಲ, ನಿಂತು ಓಡಾಡಕ್ಕೂ ಕೂಡ ಆಗಲ್ಲ, ಅದು ಹೆಚ್ಚಾಗುತ್ತೆ. ಇದು ಇಷ್ಟು ಕ್ಷಯರೋಗದ ಲಕ್ಷಣಗಳು. ಅದೇ ರೀತಿ ಹರಡುವಿಕೆಯ ವಿಧಾನಗಳು ಯಾವ ರೀತಿ ಹರಡುತ್ತಪ್ಪ ಅಂದರೆ, ರೋಗಿಯು ಎಲ್ಲೆಂದರಲ್ಲಿ ಉಗುಳುವುದರಿಂದ ರೋಗ ಬೇಗ ಹರಡುತ್ತದೆ. ಅಂದರೆ ಆ ರೋಗ ಬಂದಿರೋನು ಎಲ್ಲಂದರಲ್ಲಿ ಪದೇ ಪದೇ ಉಗುಳ್ತಾ ಇದ್ರೆ, ಅದನ್ನ ಯಾರು ತುಳಿದ್ರೆ, ಮುಟ್ಟಿದ್ರೆ ಅವ್ರಿಗೂ ಸಹ ಬೇಗ ಹರಡುತ್ತೆ. ಸೀನುವಾಗ, ಕೆಮ್ಮುವಾಗ ಬಾಯಿಗೆ ಬಟ್ಟೆಯನ್ನು ಅಡ್ಡಲಾಗಿ ಇಟ್ಟುಕೊಳ್ಳದಿರುವುದರಿಂದ ರೋಗ ಹರಡಬಹುದು. ಅಂದರೆ ನಿಮ್ಗೆ ಕೆಮ್ಮು ಸೀನು ಬಂದಾಗ ಯಾವಾಗಲೂ ಕರವಸ್ತ್ರಗಳು ಅಥವಾ ಕೈಯನ್ನು ಅಡ್ಡ ಇಟ್ಕೊಂಡು ಕೆಮ್ಮಬೇಕು, ಸೀನ್ಬೇಕು. ಇಲ್ಲಾಂದರೆ ಅದರಿಂದಲೂ ಸಹ ಹರಡುತ್ತೆ. ಒಂದೇ ಸಿಗರೇಟು, ಹುಕ್ಕ ಮುಂತಾದವನ್ನು ಹಲವರು ಸೇದುವುದರಿಂದ ರೋಗ ಹರಡುತ್ತದೆ. ಕೆಲವರು ಸಿಗರೇಟ್ ಸೇತಿರ್ತಾರೆ, ಒಬ್ಬರೇ ಸೇದಲ್ಲ, ಒಂದನ್ನ ಮೂರ್ನಾಲ್ಕು ಜನ ಕೊಡ್ತಾರೆ, ನೀನು ಸೇದು, ನೀನು ಸೇದು ಅಂತ. ಅಂತಹ ಸಂದರ್ಭದಲ್ಲೂ ಆ ರೋಗ ಇತ್ತು ಅಂದರೆ ಎಲ್ಲರಿಗೂ ಕೂಡ ಹರಡುತ್ತೆ. ಇದನ್ನ ನಿಯಂತ್ರಣ ಹಾಗೂ ನಾವು ಮುಂಜಾಗ್ರತೆ ಏನು ಮಾಡ್ಬೇಕಪ್ಪ ಅಂತಂದ್ರೆ, ರೋಗಿಯು ಎಲ್ಲದರಲ್ಲಿ ಉಗುಳಬಾರದು. ಅದೇ ರೀತಿಯಾಗಿ ಸೀನುವಾಗ, ಕೆಮ್ಮುವಾಗ ಕರವಸ್ತ್ರವನ್ನ ಅಡ್ಡವಾಗಿ ಇಟ್ಕೋಬೇಕು. ಕ್ಷಯ ರೋಗವನ್ನ Tuberculin DPD purified protein derivative ಪರೀಕ್ಷೆಯಿಂದ ತಿಳಿಯಬಹುದು. ಅಂದ್ರೆ ಇದನ್ನ ಯಾವ ಕ್ಷಯ ರೋಗ ಅಂತ ಕಂಡುಹಿಡಿಯಬೇಕು ಅಂದ್ರೆ ಅದಕ್ಕೊಂದು ವಿಧಾನ ಇದೆ. ಆ ವಿಧಾನದಿಂದ ಆ ಪರೀಕ್ಷೆ ಮಾಡಿಸುವುದರ ಮೂಲಕ ಯಾವ ರೋಗ ಇದೆ ಅಂತೇಳಿ ತಿಳ್ಕೋಬಹುದು. 30 ವರ್ಷ ವಯಸ್ಸಿನ ಒಳಗಿನವರೆಲ್ಲ BCG ಚುಚ್ಚುಮದ್ದು ಹಾಕಿಸಿಕೊಳ್ಳಬೇಕು. ಅಂದ್ರೆ 30 ವರ್ಷ ಒಳಗಿನ ಮಕ್ಕಳು, ವಯಸ್ಕರರು ಒಳಗಿರೋರು BCG ಎನ್ನುವ ಚುಚ್ಚುಮದ್ದು ಬರುತ್ತೆ, ಇಂಜೆಕ್ಷನ್, ಅದನ್ನ ನೀವು ಹಾಕಿಸ್ಕೋಬೇಕು. ಇನ್ನ ರೋಗದ ಚಿಹ್ನೆಗಳು ಕಂಡ ಕೂಡಲೇ ವೈದ್ಯರ ಬಳಿಗೆ ಕರೆದುಕೊಂಡು ಹೋಗುವುದು. ಅಂದ್ರೆ ಈ ರೀತಿ ರೋಗದ ಲಕ್ಷಣ ಕಾಣ್ತು ಅಂದ ತಕ್ಷಣ ಮೊದಲು ನಾವು ಡಾಕ್ಟರನ್ನ ಸಂಪರ್ಕಿಸಿ ಅವರಗಡೆ ತೋರಿಸ್ಬೇಕು. ಇನ್ನ ಮುಂದಿನ ಒಂದು ಕಾಯಿಲೆ ವಿಷಮ ಶೀತ ಜ್ವರ. ಇದು ಜ್ವರ ಅಲ್ಲ, ವಿಷಮ ಶೀತ ಜ್ವರ, ಟೈಫಾಯ್ಡ್ ಅಂತ ಕರಿತೀವಿ. ನಾವು ಕೇಳ್ತಿರ್ತೀವಿ, ಏನಾಗಿತ್ತು, ಅವ್ರು ತೀರ್ಕೊಂಡ್ರಲ್ಲ, ಸತ್ತೋದ್ರಲ್ಲ ಅಂದ್ರೆ ಟೈಫಾಯ್ಡ್ ಆಗಿತ್ತು. ಎಲ್ಲರಿಗೂ ಕಾಮನ್ ಆಗಿ ಬಂದೇ ಬರುತ್ತದು. ಅದರಲ್ಲೂ ಟೈಫಾಯ್ಡ್ ರೋಗ ಜ್ವರಕ್ಕಿಂತ ವಿಷಮ ಶೀತ ಜ್ವರ ಅದು ಭಾಳ ಡೇಂಜರಸ್ಸು. ಮನುಷ್ಯನಿಗೆ ಯಾವ ಟೈಮಲ್ಲಿ ಏನು ಮಾಡುತ್ತೆ ಅಂತಲೂ ಹೇಳಕ್ ಬರಲ್ಲ. ಕೆಲವರು ಟ್ರೀಟ್ಮೆಂಟ್ ತಗೊಂತಲೇ ಆಸ್ಪತ್ರೆಗಿದ್ದೇ ತೀರ್ಕೊಂಡು ಹೋಗಿದ್ದಾರೆ, ಗೊತ್ತಾಯ್ತಾ? ಅಷ್ಟು ಡೇಂಜರಸ್ಸು ಅದು. ಆ ಜ್ವರ ಬರೋ ಕಾರಣಗಳೇನಪ್ಪ ಅಂದರೆ, ನೀರು, ಹಾಲು, ಕಲುಷಿತ ಆಹಾರಗಳು, ನೊಣಗಳು ಈ ರೋಗಕ್ಕೆ ಕಾರಣಗಳು. ಅಂದರೆ ನೀರಿನಿಂದಲೂ ಟೈಫಾಯ್ಡ್ ಬರುತ್ತೆ, ಹಾಲಿನಿಂದಲೂ ಬರುತ್ತೆ, ಕಲುಷಿತ ಆಹಾರದಿಂದಲೂ ಕೂಡ ಟೈಫಾಯ್ಡ್ ಬರುತ್ತೆ. ಲಕ್ಷಣಗಳು ಏನಪ್ಪ? ವಿಷಮ ಶೀತ ಜ್ವರವು ಮುಂದುವರಿದ ಜ್ವರ ಮತ್ತು ಈ ಜ್ವರವು 3-4 ವಾರವಾದರೂ ವಾಸಿಯಾಗುವುದಿಲ್ಲ. ಒಂದ್ಸರಿ ಜ್ವರ ಬಂದರೆ 3-4 ವಾರ ಜ್ವರ ಹೋಗಲ್ಲ, ಬಹಳ ದಿವಸ ಇರುತ್ತೆ ಅಲ್ವಾ? ಅಂದರೆ 3-4 ವಾರ ಅಂದರೆ 20-25 ದಿವಸ, ಒಂದು ತಿಂಗಳಾಗ್ಬೋದು. ಅದಕ್ಕೆ ಈ ವಿಷಮ ಶೀತ ಜ್ವರವು ಕೂಡ ಒಂದು ಕಾರಣ.
ಮೈ ಬಿಸಿ ಜಾಸ್ತಿಯಾಗಿ ತಲೆನೋವು ಕಾಣಿಸಿಕೊಳ್ಳುತ್ತದೆ. ಅಂದ್ರೆ ಮೈ ಹೀಟ್ ಜಾಸ್ತಿಯಾಗಿ ಹೆಡ್ಡೇಕ್ ಅಂದ್ರೆ ತಲೆನೋವು ಜಾಸ್ತಿ ಆಗ್ತದೆ. ಹೊಟ್ಟೆ ನೋವು ಮತ್ತು ತೆಳ್ಳನೆ ಭೇದಿಯು ಕೂಡ ಹೆಚ್ಚಾಗಿ ಆಗುತ್ತದೆ. ಅಂದ್ರೆ ಹೊಟ್ಟೆ ನೋವು ಬರುತ್ತೆ, ತೆಳ್ಳಗೆ ಭೇದಿನೂ ಸಹ ಆಗುತ್ತೆ ಅಲ್ವಾ? ವಿಷಮ ಶೀತ ಜ್ವರ ಬಂದ್ರೆ ಏನಾಗುತ್ತೆ? ಹೊಟ್ಟೆನೂ ನೋವು ಬರುತ್ತೆ, ಮತ್ತೆ ತೆಳುವಾದ ಭೇದಿ ಆಗುತ್ತೆ.
ಭೇದಿ.
ಹರಡುವಿಕೆಯ ವಿಧಾನ. ಈ ರೋಗವು ವಿಷಮ ಶೀತ ಜ್ವರಾಣುಗಳಿಂದ ಉಂಟಾಗುತ್ತದೆ. ರೋಗಾಣುಗಳು ರೋಗಿಯ ಮಲ ಮೂತ್ರಗಳಲ್ಲಿ ಹೊರಬೀಳುತ್ತವೆ. ನೊಣಗಳು ಈ ರೋಗಾಣುಗಳನ್ನು ಹರಡುವ ವಾಹಕಗಳಾಗಿವೆ. ಈ ರೋಗವನ್ನು ಹರಡಿಸುವ ಪದಾರ್ಥಗಳೆಂದರೆ ನೀರು, ಹಾಲು ಹಾಗೂ ಕಲುಷಿತ ಆಹಾರಗಳು. ಅರ್ಥ ಆಯ್ತಾ? ಕಾರಣ ಏನಪ್ಪಾ ಅಂದ್ರೆ, ಆ ವಿಷಮ ಶೀತ ಜ್ವರ ಬಂದಿರುವಂತ ವ್ಯಕ್ತಿಯ ಮಲ ಮೂತ್ರದ ಮೇಲೆಲ್ಲರ ಕುತ್ಕೊಂಡ್ಬಿಟ್ಟು ಅಂದ್ರೆ ಅವು ಹೋಗಿ ನಿಮ್ಮ ನೀರಿನ ಕೊಡದ ಮೇಲೆ, ತಟ್ಟೆ ಮೇಲೆ, ಚೆಂಬಿನ ಮೇಲೆ ಕುತ್ಕೊಂಡು ಹೋಗ್ತವೆ. ಅಥವಾ ಹಾಲು ಅದ್ರ ಮೇಲೆ ಕುತ್ಕೊಳೋದು ಅಲ್ವಾ? ಹಾಲಿನ ಡೈರಿಯಲ್ಲಿ ನೊಣಗಳು ಹಾಕ್ತಿರ್ತವೆ, ಹಾಲು ಹಾಕ್ತಿರ್ತಾರೆ. ಆ ನೊಣ ಬಂದು ಅಲ್ಲೂ ಮೇಲೆ ಕುತ್ಕೊಂಡು ಹೋಗ್ತಂದ್ರೆ ಅದು ಕೀಟಾಣುಗಳು ನೀರು ಅಥವಾ ಹಾಲಿನಲ್ಲಿ ಸೇರ್ಕೊಂತಂದ್ರೆ ಅದು ದೇಹದೊಳಗೆ ಹೋಯ್ತು ಅಂದ್ರೆ ಅಲ್ಲೂ ಕೂಡ ವಿಷಮ ಶೀತ ಜ್ವರ ಪ್ರಾರಂಭ ಆಗ್ತದೆ. ನಿಯಂತ್ರಣ ಮತ್ತು ಅವುಗಳಿಗಾಗಿ ಮುಂಜಾಗ್ರತಾ ಕ್ರಮಗಳನ್ನು ನಾವು ಏನೇನು ಪಡಿಬೇಕಪ್ಪ ಅಂತಂದ್ರೆ, ರೋಗಿಯ ಮಲಮೂತ್ರಗಳನ್ನ ನೀರಿನ ಎಡೆಗಳಿಂದ ದೂರವಿಡಬೇಕು. ಅಂದ್ರೆ ಯಾರಿಗೆ ರೋಗ ಬಂದಿರುತ್ತೋ ಆ ರೋಗಿಯ ಮಲ ಮತ್ತು ಮೂತ್ರಗಳನ್ನ ನೀರಿನ ಎಡೆಗಳು ಅಂದ್ರೆ ನೀರು ಎಲ್ಲಿ ನೀರಿನ ಸಂಚಾರ ಇರುತ್ತೆ ಅಲ್ಲಿ ಹತ್ರ ತಗೊಂಡೋಗ್ಬಾರ್ದು, ದೂರ ಇಡಬೇಕು, ಅದನ್ನ ಸುಡಬೇಕು. ರೋಗಿಯ ಮಲ ವಿಸರ್ಜನೆಯ ನಂತರ ಸೋಪಿನಲ್ಲಿ ಕೈ ತೊಳೆದುಕೊಳ್ಳಬೇಕು. ಅಂದ್ರೆ ಅದನ್ನೇನಾದ್ರು ತೆಗೆದುಕೊಂಡು ಹೋಗಿ ಹಾಕ್ತೀರ ಅನ್ಕೊಳ್ರಿ, ಅವಾಗಲೂ ಕೂಡ ನಿಮ್ಮ ಕೈಗಳನ್ನು ಸೋಪಿನಿಂದ ಚೆನ್ನಾಗಿ ತೊಳ್ಕೋಬೇಕು. ಕಾಯಿಸಿ ಆರಿಸಿದ ನೀರನ್ನೇ ಕುಡಿಯಬೇಕು. ಅಂದ್ರೆ ಕುದಿಸಿ ಆರಿಸಿದ ನೀರು, ಅದರಲ್ಲಿ ಯಾವುದೇ ಕೀಟಾಣುಗಳು ಇರಲ್ಲ, ಅದನ್ನ ಸೇವಿಸಬೇಕು. ಹಾಲನ್ನು ಚೆನ್ನಾಗಿ ಕಾಯಿಸಿ ಬಳಸಬೇಕು. ಅಂದ್ರೆ ನೀವು ಕುಡಿಯುವಂತ ಹಾಲನ್ನ ಚೆನ್ನಾಗಿ ಕುದಿಸಿದ ನಂತರವೇ ಕುಡಿಬೇಕು, ಬಳಸಬೇಕು. ಪರಿಸರವನ್ನ ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಅಂದ್ರೆ ನಮ್ಮ ಸುತ್ತಮುತ್ತಲಿನ ಪರಿಸರವನ್ನ ನಾವು ನೀಟಾಗಿ ಇಟ್ಕೊಂಡ್ರೆ ಆದಷ್ಟು ರೋಗಗಳು ಬರೋದಿಲ್ಲ, ಕಡಿಮೆ ಆಗ್ತವೆ. ವಿಷಮ ಶೀತ ಜ್ವರದ ವಿರುದ್ಧ ಇನಾಕ್ಯುಲೇಷನ್ ವಶಪಡಿಸಿ ಮಾಡಿಸಿಕೊಳ್ಳಬೇಕು. ಅಂದ್ರೆ ಇನಾಕ್ಯುಲೇಷನ್ ಅಂದ್ರೆ ಅದು ಒಂದು ರೀತಿಯ ರೋಗ ಪ್ರತಿರೋಧಕ ಚುಚ್ಚುಮದ್ದು ಔಷಧಿ, ಅದನ್ನ ಮಾಡಿಸ್ಕೋಬೇಕು. ಆಹಾರ ವಸ್ತುಗಳನ್ನು ಮುಚ್ಚಿ ಇರಿಸಬೇಕು ಮತ್ತು ಬಿಸಿಯಾಗಿರುವಾಗ ಆಹಾರ ವಸ್ತುಗಳನ್ನ ಬಳಸಬೇಕು. ಅಂದ್ರೆ ಆಹಾರ ವಸ್ತುಗಳನ್ನ ಯಾವಾಗಲೂ ಕೂಡ ಮುಚ್ಚಿಟ್ಟಿರ್ಬೇಕು ತಟ್ಟೆಯಿಂದ. ಆಮೇಲೆ ಆದಷ್ಟು ಬಿಸಿಯಾಗಿರುವಾಗಲೇ ಆಹಾರವನ್ನ, ಆ ವಸ್ತುಗಳನ್ನ ನಾವು ತೆಗೆದುಕೊಳ್ಬೇಕು, ಬಳಸಬೇಕು. ಇಷ್ಟು ಮಕ್ಕಳೇ, ಈ ಒಂದು ಅಧ್ಯಾಯವನ್ನ ನಾವು ನೋಡಿದ್ವಿ. ಪಾಠದ ಹೆಸರೇನು? ಸಾಂಕ್ರಾಮಿಕ
ರೋಗಗಳು.
ಅದರಲ್ಲಿ ಮಲೇರಿಯಾ, ಕ್ಷಯ, ಕಾಲರ, ಹಾಗೂ ವಿಷಮ ಶೀತ ಜ್ವರ ಇಂತಹ ಕಾಯಿಲೆಗಳನ್ನು ನಾವು ಇಂದಿನ ಪಾಠದಲ್ಲಿ ನೋಡಿದ್ವಿ. ಅದು ಯಾವ ರೀತಿ ನಾವು ಮುಂಜಾಗ್ರತಾ ಕ್ರಮಗಳನ್ನು ನಾವು ಪಡ್ಕೋಬೇಕು ಅನ್ನೋದು ಸಹ ನೋಡಿದ್ವಿ ಮಕ್ಕಳೇ. ಹಾಗೆ ಇನ್ನೊಂದು ಮಕ್ಕಳೇ, ಇನ್ಫ್ಲೂಯೆಂಜಾ. ಇದು ಒಂದು ಕೂಡ ವಾತಾವರಣದಿಂದ, ಕಲುಷಿತ ವಾತಾವರಣದಿಂದ ಬರುವಂತಹ ಕಾಯಿಲೆ. ಇದು ಒಂದು ಸಾಂಕ್ರಾಮಿಕ ರೋಗವಾಗಿದ್ದು ಇದನ್ನ ಫ್ಲೂ ಎಂಬ ಸಂಕ್ಷಿಪ್ತ ಹೆಸರಿನಿಂದಲೂ ಕೂಡ ಕರೀತಾರೆ. ಫ್ಲೂ ಅಂತಲೂ ಕೂಡ ಕರೀತಾರೆ ಇನ್ಫ್ಲೂಯೆಂಜಾ. ಇದು ಲಕ್ಷಣಗಳೇನಿರ್ತವೆ? ರೋಗಿಗೆ ನಡುಕ ಹಾಗೂ ಚಳಿ ಇದ್ದು, ಅಂದ್ರೆ ರೋಗಿಗೆ ವಿಪರೀತ ಅಂತ ನಡುಕ ಹಾಗೂ ಚಳಿ ಇದ್ದಾಗ ಜ್ವರದಿಂದ ನರಳುತ್ತಾನೆ. ಅಂದ್ರೆ ಮೈ ಕೂಡ ಚಳಿ ಮತ್ತು ಹಾಗೂ ಜ್ವರ ಎರಡೂ ಇರ್ತವೆ, ಎರಡೂ ಇರ್ತವೆ. ಗಂಟಲು ಮತ್ತು ತಲೆನೋವು ಉಂಟಾಗುತ್ತದೆ. ಗಂಟಲು ನೋವು ಹಾಗೆ ತಲೆನೋವು ಎರಡೂ ಸಹ ಉಂಟಾಗ್ತದೆ. ಇದರ ಲಕ್ಷಣಗಳು ಈ ರೀತಿ ಇವೆ. ಹರಡುವಿಕೆಯ ವಿಧಾನಗಳು ಯಾವ ರೀತಿ ಹರಡುತ್ತೆ? ಗಾಳಿಯ ಮೂಲಕ ರೋಗಿಯ ರೋಗಾಣುಗಳನ್ನು ಹರಡುತ್ತಾನೆ. ಯಾವ ರೋಗ ಬಂದೈತೆ ಅಂದ್ರೆ ಅವನು ಉಸಿರಾಡುವ ಗಾಳಿಯಿಂದಲೇ ಎಲ್ಲರಿಗೂ ಹರಡಿಸ್ಬಿಡ್ತಾನೆ. ಅದ್ರ ಮೂಲಕನೇ ಈ ರೋಗ ಹರಡುತ್ತೆ. ರೋಗಿಯು ನೇರ ಸಂಪರ್ಕದಿಂದಲೂ ರೋಗ ಹರಡುತ್ತದೆ. ಅಂದ್ರೆ ರೋಗಿಯ ಪಕ್ಕ ಅಕ್ಕಪಕ್ಕ ಕೂಡ ಕುತ್ಕೊಂಡಾಗಲೂ ಕೂಡ ಬರುವ ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ನಿಯಂತ್ರಣ ಮತ್ತು ಅವುಗಳಿಗಾಗಿ ಮುಂಜಾಗ್ರತಾ ಕ್ರಮಗಳು ಅಂತ ಯಾವ ರೀತಿ ತಗೋಬೇಕು? ರೋಗಿ ಬಳಸಿದ ವಸ್ತುಗಳಿಂದ ಮತ್ತು ರೋಗಿಯ ಸಂಪರ್ಕದಿಂದ ದೂರವಿರಬೇಕು. ಅಂದ್ರೆ ರೋಗಿ ಏನ್ ಬಳಸಿರ್ತಾನಲ್ಲ ವಸ್ತುಗಳು, ಬಟ್ಟೆ ಆಗಿರ್ಬೋದು, ಏನಾದ್ರು ಸಾಮಾನುಗಳು ಮುಟ್ಟಿದ್ದಾಗಿರ್ಬೋದು, ಅದರಿಂದ ದೂರ ಇರಬೇಕು, ಮುಟ್ಟಬಾರದು. ಅವನ ಸಂಪರ್ಕದಿಂದಲೂ ಸಹ ದೂರ ಇರಬೇಕು. ಇನ್ನ ಸೀನುವಾಗ ಕೆಮ್ಮುವಾಗ ಕರವಸ್ತ್ರ ಅಡ್ಡ ಇಟ್ಕೊಳ್ಬೇಕು. ಅಂದ್ರೆ ಕೆಮ್ಮಂದಾಗ ಮತ್ತು ಸೀನುವಾಗ ಆಕಳಿಸುವಾಗ ಇದನ್ನ ಕರವಸ್ತ್ರವನ್ನ ಅಡ್ಡ ಇಟ್ಕೋಬೇಕು. ಇನ್ನ ರೋಗಿಯ ಬಟ್ಟೆಗಳನ್ನ ಬಿಸಿ ನೀರಿನಲ್ಲಿ ಕುದಿಸಿ ಸೋಪಿನಿಂದ ಒಗೆದು ಒಣಗಿಸಬೇಕು. ರೋಗಿಯ ಬಟ್ಟೆಯನ್ನ ಬಿಸಿನೀರು ಕಾಯಿಸಿ ಬಿಸಿನೀರಾಗೆಲ್ಲ ಚೆನ್ನಾಗಿ ಎದ್ದಿ ನಂತರ ಅದನ್ನ ಸೋಪಿನಿಂದ ವಾಶ್ ಮಾಡಿ ಬಿಸಿಲಲ್ಲಿ ಒಣಹಾಕ್ಬೇಕು. ರೋಗಿ.